ದಯವಿಟ್ಟು ಈ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ.
ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.
ಕೋರ್ಟಲ್ಲಿ ಪರ್ಮಿಷನ್ ತಗೊಬಂದ್ಬಿಟ್ಟು ಮೊಬೈಲನ್ನು ಕಿತ್ಕೊಳ್ಬೇಕಾಗ್ತದೆ. ಇದು ಯಾರಿಗಾನು ಗೊತ್ತಾ? ಇದು ನಮ್ಮಲ್ಲಿ ಪೊಲೀಸ್ ಅಧಿಕಾರಿಗಳು ನಿಮ್ಮನ್ನು ಮೊಬೈಲ್ ಕಿತ್ಕೊಳ್ಳೋದಕ್ಕೆ ಕಾನೂನು ಯಾವುದೇ ಅಧಿಕಾರಗಳನ್ನು ಕೊಟ್ಟಿಲ್ಲ. ಈಗ ಪೊಲೀಸವರು ಫಸ್ಟು ಹೋದ ಕೂಡಲೇ ನಿಮಗೆ ಸ್ಟೇಷನ್ ಗೇಟ್ ಒಳಗಡೆ ಎಂಟ್ರಿ ಆದ ಕೂಡಲೇ ಅವರು ಒಳ್ಳೆ ಕೆಲಸ ಏನು ಮಾಡೋದು ಅಂದರೆ ಫೋನ್ ಕಿತ್ಕೊಬಿಡ್ತಾರೆ. ಇದು ಎಷ್ಟು ಅಮಾನವೀಯ ಆಗುತ್ತೆ ಅಂದರೆ, ವಾರಕ್ಕೆ ಒಂದು 3 ದಿನ ಒಬ್ಬ single star, double star inspector suspend ಆಗ್ತಾನೇ ಇದ್ದಾರೆ ನಮ್ಮಲ್ಲಿ.
ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದ್ರೆ ನಮ್ಮ ಮೊಬೈಲ್ ತೊಗೊಂಡು ಹೋಗ್ಬೇಕಾ? ತೊಗೊಂಡು ಹೋದ ಮೇಲೆ ಪೊಲೀಸರು ಕೇಳ್ತಾರೆ, ಮೊಬೈಲ್ ಕೊಡಿ ನಿಮ್ಮದು ಅಂತ. ಕೇಳಿದಾಗ ಅವರು ಪಾಸ್ವರ್ಡ್ ಹೇಳು ಅಂತ ಹೇಳ್ಬೇಕಾ?
ಇಲ್ಲ ನೋಡಿ, ಒಂದೇನಾಗತ್ತೆ, ಪೊಲೀಸ್ ಸ್ಟೇಷನ್ಗಳಲ್ಲಿ ಪ್ರತಿಯೊಬ್ಬರಿಗೂ ನಮ್ಮ ಭಾರತದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ಪ್ರಜೆಗೂ ಸಹ ಸಂವಿಧಾನ ತುಂಬ ರೈಟ್ಸನ್ನು ಕೊಟ್ಬಿಟ್ಟಿದೆ, ಹಕ್ಕುಗಳು.
ಕೊಡಬೇಕಾ ಅವ್ರ ಕೈಯಲ್ಲಿ?
ಅಂದರೆ ನಮ್ಮಲ್ಲಿ ಫಂಡಮೆಂಟಲ್ ರೈಟ್ಸ್ ಅನ್ನೋದನ್ನು ಉಲ್ಲಂಘನೆ ಮಾಡೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅದು ಪೊಲೀಸ್ ಅಧಿಕಾರಿ ಆಗಿರ್ಬೋದು, lawyer ಆಗಿರ್ಬೋದು, ಜಡ್ಜ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಮ್ಮ CM ಆಗಿರ್ಬೋದು, PM ಆಗಿರ್ಬೋದು, ಒಬ್ಬ ವ್ಯಕ್ತಿಯ ವೈಯಕ್ತಿಕ ಹಕ್ಕಿಗೆ ಚ್ಯುತಿ ಮಾಡುವಂತಹ ಅಧಿಕಾರ ಜಗತ್ತಿನಲ್ಲಿ ಯಾರಿಗೂ ಇಲ್ಲ. ಆದರೆ ಕೆಲವೊಂದು ಪ್ರಕರಣಗಳಲ್ಲಿ ಏನಾಗುತ್ತೆ, ನೀವು ಸ್ಟೇಷನ್, ನಾವು ಜನಸಾಮಾನ್ಯರಿಗೆ ಮಾತನಾಡುವಂಥ ಸಂದರ್ಭದಲ್ಲಿ ಯಾವುದೋ ಒಂದು ಪ್ರಕರಣ ಇಶ್ಯೂ ಆಗುತ್ತೆ, ಯಾವುದೋ ಒಂದು ಕಂಪ್ಲೇಂಟ್ ಆಗುತ್ತೆ, ಜಗಳ ಆಗುತ್ತೆ, ಸ್ಟೇಷನ್ಗೆ ಹೋದಡ್ಕೆನೆ ಪೊಲೀಸವರು ಪಟ್ ಅಂತ ಫೋನ್ ಕಿತ್ಕೊಬಿಡ್ತಾರೆ. ಫೋನ್ ಕಿತ್ಕೊಂಡಾಗ ಏನಾಗುತ್ತೆ, ಏನೇನಿದೆ ಹೇಳಪ್ಪ, ಪಾಸ್ವರ್ಡ್ ಹೇಳಪ್ಪ, ಪಾಸ್ವರ್ಡ್ ಹೇಳಪ್ಪ ಅಂತ ಹೇಳ್ತಾರೆ. ಬಟ್ ಒಂದು ಸತ್ಯ ಏನಾಗುತ್ತಂದರೆ, ನಮ್ಮಲ್ಲಿ ಪೊಲೀಸ್ ಅಧಿಕಾರಿಗಳು ನಿಮ್ಮನ್ನು ಮೊಬೈಲ್ ಕಿತ್ಕೊಳ್ಳೋದಕ್ಕೆ ಕಾನೂನು ಯಾವುದೇ ಅಧಿಕಾರಗಳನ್ನು ಕೊಟ್ಟಿಲ್ಲ. ಇದೇನಾಗುತ್ತೆ ಅಂದರೆ ಪ್ಯೂರ್ಲಿ ಫಂಡಮೆಂಟಲ್ ರೈಟ್ಸ್ ಇದು. ನನ್ನ ಮೊಬೈಲು ಅಂದರೆ ಪ್ಯೂರ್ಲಿ ಅದು ನನ್ನ ವೈಯಕ್ತಿಕ, ಅದು ನನ್ನ ವೈಯಕ್ತಿಕವನ್ನು ತೊಗೊಂಡು ಅವರು ಯಾವುದೋ ಒಂದಕ್ಕೆ ಎವಿಡೆನ್ಸಾಗಿ ಬಳಸ್ಕೋತಾರೆ ಅಂದರೆ ಸಾಧ್ಯನೇ ಇಲ್ಲ ಅದು. ಆದ್ರೂ ಸಹ ಕೆಲವೊಂದು ಏನಾಗುತ್ತಂದರೆ, ಈಗ ಪೊಲೀಸವರು ಫಸ್ಟು ಹೋದ ಕೂಡಲೇ ನಿಮಗೆ ಸ್ಟೇಷನ್ ಗೇಟ್ ಒಳಗಡೆ ಎಂಟ್ರಿ ಆದ ಕೂಡಲೇ ಅವರು ಒಳ್ಳೆ ಕೆಲಸ ಏನು ಮಾಡೋದು ಅಂದರೆ ಫೋನ್ ಕಿತ್ಕೊಬಿಡ್ತಾರೆ. ಇದು ಎಷ್ಟು ಅಮಾನವೀಯ ಆಗುತ್ತೆ ಅಂದರೆ, ಕಕ್ಷಿದಾರರಿಗೆ ಅಂದರೆ ಏನೂ ಗೊತ್ತಿಲ್ಲದೆ ಇರೋರು ಪೊಲೀಸ್ ಸ್ಟೇಷನ್ಗೆ ಹೋದಕ್ಕೆ ಗಡಗಡ ಅಂತ ನಡುಗ್ಬಿಡ್ತಾರೆ. ಬಟ್ ಆದರೆ ನಾವು ಕಾನೂನನ್ನು ತಿಳ್ಕೊಂಡಿರ್ಬೇಕಾಗ್ತದೆ. ಪೊಲೀಸವರೇನು ಮೇಲಿಂದ ಇಳಿದು ಬಂದುಬಿಟ್ಟಿಲ್ಲ, ಕಾನೂನು ಅವರಿಗೆ ಎಕ್ಸ್ಟ್ರಾ ಅಧಿಕಾರಗಳೇನು ಕೊಟ್ಟಿರೋದಿಲ್ಲ. ನಮ್ಮಲ್ಲಿ ಒಂದು FIR ಆಗುತ್ತೆ, ಯಾವುದೇ ಒಂದು ಅಪರಾಧಕ್ಕೆ ತಕ್ಕಂತೆ FIR ಆಗುತ್ತೆ. FIR ಆದಂಥ ಸಂದರ್ಭದಲ್ಲಿ ಅವನ್ನ ಕಸ್ಟಡಿಗೆ ತೊಗೊಂಡಾಗ ಮೊಬೈಲನ್ನು ಕಸಿದುಕೊಳ್ತಾರೆ. ನಮ್ಮಲ್ಲಿ ಉತ್ತರ ಪ್ರದೇಶ ಮತ್ತು ಡೆಲ್ಲಿಯ ಪ್ರಕರಣಗಳಲ್ಲಿ ಕೆಲವೊಂದು ಸೈಟೇಷನ್ಸ್ ಇದೆ. ಮೊಬೈಲನ್ನು ತಗೊಂಡು ಮೊಬೈಲಲ್ಲಿರುವಂಥ ಡಾಕ್ಯುಮೆಂಟ್ಸ್ಗಳನ್ನು ನಾವು ರೆಫರೆನ್ಸ್ ಮಾಡ್ಕೊಳ್ಬೇಕು ಅಂದರೆ ಮೊಬೈಲನ್ನು ಪಾಸ್ವರ್ಡ್ ಇಸ್ಕೊಂಡು ನಾವು ಮೊಬೈಲಲ್ಲಿ ಇರುವಂಥ ಡಾಕ್ಯುಮೆಂಟ್ಸ್ಗಳನ್ನು ತೊಗೊಳ್ಬೇಕು ಅನ್ನೋದಕ್ಕೆ ಅಲ್ಲಿ ಕೋರ್ಟಲ್ಲಿ ಪರ್ಮಿಷನ್ ತೊಗೊಬಂದ್ಬಿಟ್ಟು ಮೊಬೈಲನ್ನು ಕಿತ್ಕೊಳ್ಬೇಕಾಗ್ತದೆ. ಇದು ಯಾರಿಗಾನು ಗೊತ್ತಾ? ಇದು ಇದು ಸರ್ವೇ ಸಾಮಾನ್ಯವಾಗಿ ಏನಾಗುತ್ತಂದರೆ, ಈಗ ಆಯ್ತಪ್ಪ ಇದು ನನ್ನ ಮೊಬೈಲು, ಈಗ ಒಂದು ಮೊಬೈಲು ಯಾವುದೋ ಒಂದು ಗಲಾಟೆ ಆಗುತ್ತೆ, ಯಾರಿಗೋ ಒಬ್ರಿಗೆ ಹೊಡೆದು ಬಿಡ್ತಾರೆ, ಇಲ್ಲ ಏನೋ ಒಂದು ಫೋಟೋ ಇರುತ್ತೆ, ಒಂದು ವಿಡಿಯೋ ಇರುತ್ತೆ, ಏನೋ ಒಂದಿರುತ್ತೆ ಅಂತ ತಿಳ್ಕೊಳ್ಳಿ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಫೋಟೋ ಒಂದು ವಿಡಿಯೋ ಇರುತ್ತೆ. ಬಟ್ ನಮ್ಮ ಮೊಬೈಲ್ನಲ್ಲಿ ಏನು ಬೇಕಾದ್ರೂ ಇರುತ್ತೆ, ಅದು ನನ್ನ ವೈಯಕ್ತಿಕ ಹಕ್ಕು ಅದು. ಹಂಗಂತ ಮೊಬೈಲ್ ಪಾಸ್ವರ್ಡ್ ಕೊಟ್ಟೇಟ್ಗೆ ಈಗ ಫೇಸ್ಬುಕ್ ಗ್ಯಾಲರಿ ಓಪನ್ ಆದ ಕೂಡಲೇ 1000 ಫೋಟೋಸ್ ಇರುತ್ತೆ. ಈಗ ಯಾವನೋ ಒಬ್ಬ ಕಾಲೇಜ್ ಸ್ಟೂಡೆಂಟನ್ನು ತಗೊಂಡು ಸ್ಟೇಷನಲ್ಲಿ ಕುಂಡಿಸ್ಕೊಂಡಾಗ ಪಾಸ್ವರ್ಡ್ ಕೇಳಿದ್ರೆ ಅವನು ಅವನ ಗರ್ಲ್ ಫ್ರೆಂಡ್ ಜೊತೆ ಇರುವಂಥ ಪರ್ಸ್ನಲ್ ಫೋಟೋಸ್ ಇರುತ್ತೆ, ಮತ್ತೊಂದಿರುತ್ತೆ, ಮಗದೊಂದಿರುತ್ತೆ. ಬಟ್ ಆದರೆ ಆತ ಮಾಡ್ಕೊಂಡ್ಬಂದಿದ್ದು ಯಾವುದೋ ಒಂದು ಬಾರಲ್ಲಿ ಕೂತ್ಕೊಂಡು ಗಲಾಟೆ ಮಾಡ್ಕೊಂಡಿರ್ತಾನೆ. ಅದಕ್ಕೆ ಅವ್ನು ಪಾಸ್ವರ್ಡ್ ಇಸ್ಕೊಂಡು ಮೊಬೈಲ್ ಚೆಕ್ ಮಾಡೋದಕ್ಕೆ ಯಾರು ಅಧಿಕಾರ ಕೊಟ್ಟಿರೋದು? ಯಾವ ಪೊಲೀಸವ್ರಿಗೂ ಸಹ ಅಧಿಕಾರ ಇಲ್ಲ. ನೀವು ಪಾಸ್ವರ್ಡ್ ಹೇಳಿಲ್ಲ ಅಂದರೆ ಹೊಡಿತಾರೆ ಅಷ್ಟೇ, ಹೊಡೆದ್ಬಿಟ್ಟು ಬಡ್ದ್ಬಿಟ್ಟು ಕಿತ್ಕೋತಾರೆ. ಇದು ಕಾನೂನಿನಲ್ಲಿ ನಮ್ಮ ನ್ಯಾಯಾಧೀಶರು ಒಂದೊಂದು ಎಷ್ಟೋ ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಬಾಯಿ ಬಂದಂಗೆ ಹೋಗಿದ್ದಾರೆ, ಯಾಕ್ರೆ ಟಾರ್ಚರ್ ಮಾಡ್ತೀರಾ ಅವ್ರಿಗೆ, ಸಸ್ಪೆಂಡ್ ಮಾಡಿಬಿಡ್ತೀನಿ ಅಂತಾರೆ. ಅಲ್ಲಿ ಏನು ಮಾಡ್ಕೊಳ್ಳೋದಕ್ಕಲ್ಲ, ಯಾಕೆಂದರೆ ಕಾನೂನು ಪ್ರತಿಯೊಬ್ಬರಿಗೂ ಅವಕಾಶ. ಪೊಲೀಸವ್ರಿಗೆ ನೋಡಿ ಕ್ರಿಮಿನಲ್ ಕೇಸ್ಗಳು ಅಂದರೆ ಕೆಲವೊಂದು ಎಷ್ಟೋ ದೇಶದ್ರೋಹ ಪ್ರಕರಣಗಳು, ಈಗ ರಾಜ್ಯದ್ರೋಹ ಪ್ರಕರಣಗಳು, ಕೆಲವೊಮ್ಮೆ ಈ ಥರ ಭಯೋತ್ಪಾದಕ, ಇವಾಗ ನಿನ್ನೆ ಯಾವುದೋ ಒಂದು ಹೋಟ್ಲ್ ಮೇಲೆ ಬಾಂಬ್ ಹಾಕಿದ್ರು, ಅಂತಹ ಪ್ರಕರಣಗಳಲ್ಲಿ ಅವರ ಮೊಬೈಲನ್ನು ಅವರ ಡಾಕ್ಯುಮೆಂಟ್ಸ್ಗಳನ್ನು ಪರ್ಸ್ನಲಾಗಿ ಎಲ್ಲ ರೀತಿ ಮಾಡಿಕೊಂಡು ಅವರ ಎನ್ಕ್ವೈರಿಯನ್ನು ಮಾಡ್ಕೊಳ್ಳೋದಕ್ಕೆ ಸಂಪೂರ್ಣವಾದ ಅಧಿಕಾರ ಇವಾಗಿರುತ್ತೆ, ಇನ್ವೆಸ್ಟಿಗೇಷನ್ ಆಫೀಸರ್ಗಿರುತ್ತೆ. ಆದರೆ ಇದೊಂದು ಸಣ್ಣ ಪುಟ್ಟ ಪ್ರಕರಣಗಳಲ್ಲಿ ಮೊಬೈಲನ್ನು ಕಸ್ಕೊಂಡು ಅವ್ರ ಹತ್ರ ಇರುವಂಥ ಡಾಕ್ಯುಮೆಂಟ್ಸ್ಗಳನ್ನು ಎತ್ಕೊಂಡು ಟ್ರಾನ್ಸ್ಫರ್ ಮಾಡ್ಕೊಳ್ಳೋ ಅಧಿಕಾರ ಯಾವ ಪೊಲೀಸವ್ರಿಗೂ ಕಾನೂನು ಖಂಡಿತ ಮಾನ್ಯತೆಯನ್ನು ಕೊಟ್ಟಿರೋದಿಲ್ಲ,
ಈಗ ಮನೆ ಹತ್ರ ಜಗಳ ಆಗಿರ್ಬೋದು ಅಥವಾ ಹೊರಗಡೆ ಜಗಳ ಆಗಿರ್ಬೋದು, ಅದಕ್ಕೆಲ್ಲ ಮೊಬೈಲ್ ಕೇಳೋ ಅವಶ್ಯಕತೆ ಇಲ್ಲ ಅವರು.
ಸಾಧ್ಯನೇ ಇಲ್ಲ.
ಏನು
ಆಮೇಲೆ ನಮ್ಮಲ್ಲಿ ಏನಾಗುತ್ತಂದರೆ, ನಮ್ಮಲ್ಲಿ ಪೊಲೀಸವರು ಯಾರು ಪೊಲೀಸವರು? ನಮ್ಮಲ್ಲಿ ಸರ್ಕಾರ ಪೊಲೀಸ್ ವ್ಯವಸ್ಥೆಯನ್ನು ಯಾಕೆ ಜಾರಿಗೆ ತಂದಿದೆ ಅಂದರೆ ಸಮಾಜದಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡ್ಕೊಳ್ಳೋದಕ್ಕೆ. ಇದು ಏನು ಅರ್ಥ ಇದೆ ಹೇಳಿ? ಹೌದಪ್ಪ, ಸಮಾಜದಲ್ಲಿ ಏನೋ ಒಂದು ಗಲಾಟೆ ಆಗುತ್ತೆ, ಇದಾಗತ್ತೆ, ಹೆಣ್ಣುಮಕ್ಳ ಮೇಲೆ ಹರಾಸ್ಮೆಂಟ್ ಆಗುತ್ತೆ, ಅದಕ್ಕೆಲ್ಲವಕ್ಕೂ ಸಹ ಸಮಾಜದಲ್ಲಿ ಒಂದು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಒಂದು ಡಿಪಾರ್ಟ್ಮೆಂಟ್ ಬೇಕು, ಪೊಲೀಸ್ ಇಲಾಖೆ ಬೇಕು ಅಂದ್ಬಿಟ್ಟು ಸರ್ಕಾರ ಆ ಒಂದು ಇಲಾಖೆಯನ್ನು ಸೃಷ್ಟಿ ಮಾಡಿ ಸಮಾಜವನ್ನು ಶಾಂತಿಯುತವಾಗಿ ಜೀವನ ಮಾಡ್ಕೊಳ್ಳೋದಕ್ಕೆ ಬಿಟ್ಟಿರೋವಂಥದ್ದು. ಇಷ್ಟೇ ಅಧಿಕಾರ ಅವ್ರಿಗೆ. ಹೌದಪ್ಪ, ನೀವೇನಾದ್ರು ಸಮಾಜದಲ್ಲಿ ಒಂದು 10 ಜನ ಏನಾದ್ರು ಸುಮ್ಮನೆ ಕೂಗಾಡ್ತಿದ್ರೆ ಡಿಸ್ಪ್ಯಾಚ್ ಮಾಡಿ ಕಳಿಸ್ಬೇಕು, ಇಲ್ಲ ಜಾಸ್ತಿ ಓವರಾಗಿ ಗಲಾಟೆ ಆಯಿತಾ ಎಳ್ಕೊಬಂದು FIR ಹಾಕ್ಬಿಟ್ಟು ಜೈಲಿಗೆ ಕಳಿಸ್ಬೇಕು. ಅವರು ಮಾಡಿದಂಥ ಅಪರಾಧಕ್ಕೆ ತಕ್ಕಂತೆ ಮಾತ್ರ ದಾಖಲಾತಿಗಳನ್ನು ಸಂಗ್ರಹ ಮಾಡಬೇಕು. ಅವರು ಚಾರ್ಜ್ ಶೀಟ್ ಹಾಕ್ತಾರಲ್ವಾ, ಈಗ ನಿಮ್ಮ ಮೊಬೈಲ್ನ ಮಾತೆತ್ತರೆ ಮೊಬೈಲ್ನ ಕಿತ್ಕೊಬಿಡ್ತಾರೆ, ಸರ್ ಮೊಬೈಲ್ನ ನಾವೇನೇನೋ ಇಟ್ಕೋತೀವಿ ಅಂತಂತಾರೆ.
ಹ್ಞೂ
ಕೆಲವೊಮ್ಮೆ ಏನಾಗುತ್ತಂದರೆ ಸರ್ವೇ ಸಾಮಾನ್ಯವಾಗಿ ಈಗ ಯಾವುದೋ ಒಬ್ಬ ಹುಡುಗ ಒಂದು ಹುಡುಗಿ ಕೇಸಲ್ಲಿ ಸಿಗಾಕೊಂಡ ಅಂತ ತಿಳ್ಕೊಳ್ಳಿ. ಒಂದು ಹುಡುಗಿ ಕೇಸಲ್ಲಿ ಸಿಗಾಕೊಂಡಾಗ ಅವನು 10 ಹುಡುಗಿ ಜೊತೆ ಸಂಪರ್ಕದಲ್ಲಿರ್ತಾನೆ. ಮೊಬೈಲ್ನ ಕಿತ್ಕೊಂಡಾಗ ಇನ್ನೂ 9 ಹುಡುಗಿಯರ ಫೋಟೋಸು ವಿಡಿಯೋಸು ಅವನ ಹತ್ರ ಇರುತ್ತೆ ಅಂತ ತಿಳ್ಕೊಳ್ಳಿ. ಆ 9 ಜನ ಹುಡುಗಿಯರಿಗೂ ಈ ಕೇಸ್ಗೂ ಸಂಬಂಧನೇ ಇರೋದಿಲ್ಲ.
Court ಕೇಳುವಂಥದ್ದು ಈ ಪ್ರಕರಣದಲ್ಲಿ ಡಾಕ್ಯುಮೆಂಟ್ಸ್ ಏನಿದೆ ಅದನ್ನು ಕೊಡಪ್ಪ ಅಂತಾರೆ. ಇನ್ನು 9 ಹುಡುಗಿರ ಜೊತೆ ಕೇಳ್ಕೊಳ್ಳೋದು, ಅವ್ರಿಗೆ ಏನಾದ್ರು ಅನ್ಯಾಯ ಆಗಿರೋ ಅವ್ರು ಬಂದು FIR ಹಾಕಿಸ್ಬೇಕು, ನ್ಯಾಯವನ್ನು ಪಡ್ಕೊಳ್ಬೇಕು. ಈ 9 ಫೋಟೋಸ್ ಇರುತ್ತಲ್ಲ, ಇದನ್ನು ಪೊಲೀಸರು ಇಟ್ಕೊಂಡು ಏನು ಮಾಡ್ತಾರೆ? ಏನೂ ಮಾಡೋದಕ್ಕಾಗಲ್ಲ, ಸುಮ್ಮನೆ ನೋಡ್ಕೋತಾರೆ. ಬಟ್ court ಸಬ್ಮಿಷನ್ ಮಾಡೋದಕ್ಕಾಗತ್ತಾ ಅದನ್ನೆಲ್ಲ?
ಯಾರು ಕಂಪ್ಲೇಂಟ್ ಮಾಡಬೇಕು ಸರ್? ಇದರ ನನ್ನ ಮೊಬೈಲ್ ತೊಗೊಂಡಿದ್ರು, ಪಾಸ್ವರ್ಡ್ ಕೇಳಿದ್ರು, ನಾನು ಕೊಟ್ಟೆ, ಅದರಲ್ಲಿ ಏನೋ ತೊಗೊಂಡಿದ್ದಾರೆ ಅವರು, ನಾನು ಯಾರು ಕಂಪ್ಲೇಂಟ್ ಮಾಡಬೇಕು ಅದನ್ನ?
ಅದಕ್ಕೆ ನೋಡಿ, ಪೊಲೀಸ್ ಮಹಾಮಂಡಳ ಇದೆ. ನಿಮಗೆ ಯಾವುದೇ ರೀತಿಯಾಗಿ ಕಸ್ಕೊಂಡು ನಿಮಗೆ ತುಂಬ ಅಮಾನವೀಯವಾಗಿ ದೌರ್ಜನ್ಯ ಮಾಡಿದ್ರೆ ನೋಡಿ, ಯಾವುದೇ ಒಂದು ಸ್ಟೇಷನಲ್ಲಿ ನಿಮ್ಗೆ ಏನಾದ್ರು ಸಬ್ ಇನ್ಸ್ಪೆಕ್ಟ್ರು ನಿಮಗೆ ತೊಂದರೆ ಕೊಟ್ಟರೆ ಇನ್ಸ್ಪೆಕ್ಟ್ರ್ ಕಂಪ್ಲೇಂಟ್ ಮಾಡಬೇಕು. ಇನ್ಸ್ಪೆಕ್ಟ್ರೆ ಪೊಲೀಸ್ ಸ್ಟೇಷನಲ್ಲಿ ಇನ್ಸ್ಪೆಕ್ಟ್ರ್ ಏನಾದ್ರು ತೊಂದರೆ ಕೊಟ್ರಾ ACPಗೆ ಮಾಡ್ಬೋದು. ACP ಏನಾದ್ರು ತೊಂದರೆ ಕೊಟ್ಟರೆ DCPಗೆ ಹೋಗ್ಬೋದು. DCP ಲೆವೆಲಲ್ಲಿ ಆಲ್ಮೋಸ್ಟ್ ನ್ಯಾಯ ಸಿಗುತ್ತೆ. ಅಕಸ್ಮಾತ್ DCPನೂ ಹೆಚ್ಚು ಕಮ್ಮಿ ಮಾಡಿದ್ರೆ ಕಮಿಷನರ್ಗೆ ಮಾಡ್ಬೋದು. ಕಮಿಷನರು ಹೆಚ್ಚು ಕಮ್ಮಿ ಮಾಡಿದ್ರೆ ಪೊಲೀಸ್ ಮಹಾಮಂಡಳ ಇದೆ. ಇಲ್ಲಾಂದರೆ ಡೈರೆಕ್ಟು ಒಂದು PCR complaint ಮಾಡ್ಕೊಂಡು ಎಲ್ಲರ ಮೇಲೂ FIR ಹಾಕಿಸ್ಬೋದು. ಕಾನೂನಿಗೆ ಎಲ್ಲರಿಗೂ ಸಮಾನವಾದ ಅವಕಾಶವನ್ನು ಕೊಟ್ಬಿಟ್ಟಿದೆ ಜಗತ್ತಲ್ಲಿ. ನೋಡಿ, ಪೊಲೀಸ್ ಆಗಿರ್ಬೋದು, ಆಮೇಲೆ IGP DGP ಆಗಿರ್ಬೋದು. ಇವತ್ತು ನೋಡಿ, ಕಾನೂನು ಮತ್ತು ಹಣ ಮತ್ತು ದುರ್ಬಳಕೆ ಇನ್ಫ್ಲೂಯೆನ್ಸ್ ಏನಾದ್ರು ಇತ್ತು ಅಂತಂದ ಸಂದರ್ಭದಲ್ಲಿ ಮೊನ್ನೆ ಯಾವುದೋ ಒಂದು ಪೊಲೀಸ್ ಇನ್ವೆಸ್ಟಿಗೇಷನ್, ಯಾವುದೋ ಒಂದು ಪೊಲೀಸ್ ಜಾಬಲ್ಲಿ ನಮ್ಮ DIGನೇ ಅರೆಸ್ಟ್ ಮಾಡಿಬಿಟ್ಟು ಜೈಲ್ಗೆ ಹಾಕಿದ್ದಾರೆ ಅಲ್ವಾ? ಅವ್ರಿಗೆ ಹಣಕಾಸಿರುತ್ತೆ, ಒಳ್ಳೊಳ್ಳೆ ಲಾಯರ್ಗಳ ಸಂಪರ್ಕ ಇರುತ್ತೆ, ದುಡ್ಡಿರುತ್ತೆ, ಮಾಡ್ಬೋದಲ್ವಾ? ನಮ್ಮಲ್ಲಿ ಪ್ರತಿದಿನ ವಾರಕ್ಕೆ ಒಂದು 3 ದಿನ ಒಬ್ಬ single star double star inspector suspend ಆಗ್ತಾನೇ ಇದ್ದಾರೆ ನಮ್ಮಲ್ಲಿ. ಇದು ವಾಸ್ತವ ಅಲ್ವಾ? ನೀವು ಪೇಪರ್ಗಳಲ್ಲಿ ಮತ್ತು TVಗಳಲ್ಲಿ ನೋಡ್ತಾನೆ ಇರ್ತೀರ. ನೆನ್ನನ್ನು ಯಾರೋ ಒಬ್ಬ ಯಾವುದೋ ಒಂದು ಸ್ಟೇಷನಲ್ಲಿ 50,000 ರೂಪಾಯಿ ಲಂಚ ಕೇಳಿದಂಥ ಹೆಡ್ ಕಾನ್ಸ್ಟೇಬಲು ಮತ್ತು ಇನ್ಸ್ಪೆಕ್ಟ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಆದರೆ ಕಾನೂನನ್ನು ನಾವು ಗೌರವ ಕೊಡಲೇಬೇಕು. ಕಾನೂನಿಗಿಂತ ಮೀರಿ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಕಾನೂನೇ ಸರ್ವಶ್ರೇಷ್ಠ.
ಹೋಮ್ ಲೋನ್ ತೊಗೊಂಬೇಡಿ ಅಂತ ನೀವು ಜನರಲ್ಲಿ ತುಂಬ ಅರಿವು ಮೂಡಿಸ್ತೀರಾ, ಬಟ್ ಆದರೂ ಹೋಮ್ ಲೋನ್ ತೊಗೊತಾರೆ. ನೀವು ಅದನ್ನ ಹೇಳೋದಕ್ಕೆ ಮೈನ್ ರೀಸನ್ ಏನು ಸರ್? ಅಂದರೆ ಯಾವ್ದಾರು ಆ ಥರ ಕಷ್ಟಪಟ್ಟವ್ರು ನೋಡಿದ್ದೀರಾ ನೀವು, ತುಂಬ ಕಷ್ಟಪಟ್ಟವ್ರನ್ನ ಹೋಮ್ ಲೋನ್ ತೊಗೊಂಡು?
ನಾನು ಸರ್ವೇ ಸಾಮಾನ್ಯವಾಗಿ ಒಂದು ಸ್ವಲ್ಪ ಬ್ಯಾಂಕಿಂಗ್ ಸೆಕ್ಟರಲ್ಲಿ ಕೇಸ್ಗಳನ್ನು ಅಟೆಂಡ್ ಮಾಡೋದ್ರಿಂದ.
ದಯವಿಟ್ಟು ಈ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ.
ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.